ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಮಗೊಂದು ಖುಷಿ, ಒಂದು ಹೆಮ್ಮೆ ಇತ್ತು ಕನ್ನಡ ಸಿನಿಮಾದಲ್ಲಿ. ಅಂದರೆ ಬೇರೆ ಬೇರೆ ಪರಭಾಷೆಯಲ್ಲಿ ಒಂದಷ್ಟು ಜನ ತುಂಬ ಡ್ಯಾನ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋರು, ಒಳ್ಳೆ ಆ್ಯಕ್ಟಿಂಗ್ ಮಾಡೋರು, ಸೂಪರ್ ಸ್ಟಾರ್ಗಳು, ಜನಪ್ರಿಯತೆ ಗಳಿಸಿದಂಥವ್ರು ಒಂದಷ್ಟು ನಟರಿದ್ದಾಗ ನಾವು ಕನ್ನಡದಲ್ಲಿ ಏನು ಕಮ್ಮಿ ಇಲ್ಲಪ್ಪ, ಅವರು ಸರಿಗಟ್ಟಿಲ್ಲ ಅಂತ ನಮ್ಮ ಕನ್ನಡದಲ್ಲಿದ್ದಾರೆ ಅಂತ ಹೆಮ್ಮೆ ಪಡ್ತಾಯಿದ್ವಿ ನಾವು, ತುಂಬ ಖುಷಿ ಪಡ್ತಾಯಿದ್ವಿ. ನಿಮಗೆ ಗೊತ್ತು, ಮೇನ್ ಒಂದು ಒಂದು ಮೇನ್ ಸ್ಟ್ರೀಮ್ ಇರ್ತಕ್ಕಂಥವ್ರು ಇದೇ dharshan, Sudeep, ಹಿಂದೆ ಪುನೀತ್ ರಾಜ್ಕುಮಾರ್ ಇದ್ದರು, ಆಮೇಲೆ ಯಶ್ ಇರ್ಬೋದು, ತುಂಬ ಜನ. ಅಂದರೆ ನಮ್ಮಲ್ಲೂ ಪ್ರತಿಭಾವಂತರಿದ್ದಾರೆ, ನಾವು ಯಾವ ಭಾಷೆಯವ್ರಿಗೇನು ಕಮ್ಮಿ ಇಲ್ಲ, ಒಂದು ಹೆಮ್ಮೆ ಇತ್ತು ನಮಗೆ. ಆದರೆ ಇತ್ತೀಚೆಗೆ ಸಿನಿಮಾ ಕಾರಣಕ್ಕಲ್ದಲೆ ಬೇರೆ ಬೇರೆ ಕಾರಣಕ್ಕೆ ಚರ್ಚೆಯಲ್ಲಿರೋದು, ಅದರಲ್ಲೂ dharshan ಅಂಥವ್ರು ಮೊದಲಿಂದಲೂ ಬೇರೆ ಬೇರೆ ಕಾರಣಕ್ಕೆ ಚರ್ಚೆಯಲ್ಲಿರ್ತಾರೆ. ಅದೇನೋ ವಿವಾದಗಳೇ ಇವರು ಹುಡ್ಕೊಂಬರ್ತವೋ, ಇವರೇ ವಿವಾದಗಳು ಹುಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಒಂದಷ್ಟು ಸಾರ್ವಜನಿಕ ನಡಾವಳಿಗಳನ್ನು, ಪರಿಭಾಷೆ ನಾವು ಕಲ್ತ್ಕೋಬೇಕಲ್ವ. ಯಾಕೆಂದರೆ ನಿಮಗೆ ನೀವೆಲ್ಲ ಸಾಮಾನ್ಯರಲ್ಲ, ನಮ್ಮಂಥವ್ರಲ್ಲ ನೀವು, ನಾವು ಸಾಮಾನ್ಯ ಜನ. ನಿಮ್ಗಡೆ ಲಕ್ಷಾಂತರ ಜನ ಅಭಿಮಾನಿಗಳಿರ್ತಾರೆ, ಮುಗ್ಧವಾಗಿ ಅಭಿಮಾನಿಸ್ತಾ ಇರ್ತಾರೆ. ನಿಮ್ಮ ಮಾತು, ನಿಮ್ಮ ಸ್ಟೈಲು, ನಿಮ್ಮ ಕುತ್ಕೊಳ್ಳೋದು, ನೀವು ಹಾಕೊಳ್ಳೋ ಬಟ್ಟೆ, ನಿಮ್ಮ ಹೇರ್ ಸ್ಟೈಲು ಎಲ್ಲವನ್ನೂ ಫಾಲೋ ಮಾಡ್ತಾ ಇರ್ತಾರೆ. ಇಂಥ ಮುಗ್ಧ ಜನಕ್ಕೆ ನೀವೇನು ಸಂದೇಶ ಕೊಡ್ತೀರಾ ಅಂದರೆ, ನಾನು ಹೇಳಕ್ಕೆ ಇರೋದು, ಸ್ಥಳ ಪ್ರಜ್ಞೆ, ವ್ಯಕ್ತಿ ಪ್ರಜ್ಞೆ ಅಂತ ಹೇಳ್ತಾರೆ. ಸ್ಥಳ ಪ್ರಜ್ಞೆ ಮತ್ತು ವ್ಯಕ್ತಿ ಪ್ರಜ್ಞೆ, ಯಾವ ಸ್ಥಳದಲ್ಲಿ ಹೆಂಗೆ ಮಾತಾಡಬೇಕು, ಯಾವ ವ್ಯಕ್ತಿ ಹತ್ರ ಮಾತಾಡಬೇಕು ಅಂತ ಅದು ನಿಮ್ಗೆ ಇರಬೇಕು. ನಿಮಗೆ ನಮ್ಮಂಥವ್ರಿಗೆ ಇಲ್ದವ್ರು ಪರವಾಗಿಲ್ಲ, ನಾವು ಸಾಮಾನ್ಯ ಜನ, ನಿಮ್ಮಂಥವ್ರಿಗೆ ಇರಬೇಕಾಗತ್ತೆ. ಅದೇನೋ ನಿಮ್ಮ ಬಿಡಿ ಪಾಪ ಆ ಜಗ್ಗೇಶ್ ಅವರು ಅರವತ್ತು ವರ್ಷ ದಾಟಿದೆ ಅಂತಾರೆ, ಅವರು ಸಹ ಒಂದು ಅದ್ಯಾರೋ ಅವ್ನು ಯಾವನೋ ಕಿತ್ತೋದ ನನ್ನ ಮಗ, ಅದೇನೋ ಉಗುಲಿ ಹುಲಿ ಉಗುರು ಬಳಸ್ತಾ ಅಂತ, ಪಾಪ ಅವ್ನು ಇವ್ರಿಗೇನು ಮಾಡಿದ್ದ? ಅದ್ಯಾರೋ ವರ್ತೂರು ಸಂತೋಷ್ ಅನ್ನೋ ಹುಡುಗ ಇವ್ರಿಗೇನು ಮಾಡಿದ್ದ ಜಗ್ಗೇಶ್ ಅವ್ರಿಗೆ? ಅವನೇನೋ ಹಾಕೊಂಡಿದ್ದೆ ತಪ್ಪ? ಅರವತ್ತು ವರ್ಷ ಅನುಭವ ಇರೋರು, ನಲವತ್ತೈದು ವರ್ಷ ಸಿನಿಮಾ ಅನುಭವ ಅಂತ ಹೇಳ್ಕೊತಾರೆ, ಈ ಥರ ಮಾತಾಡ್ತಾರೆ. ನಾನು ಕೇಳಿ dharshan ಅವರೇ, ಕನ್ನಡದಲ್ಲಿ ಬಹುಶಃ Darshanಗೆ ಈ ಈ ಕ್ಷಣಕ್ಕೆ ಇರೋಷ್ಟು ಫ್ಯಾನ್ ಫಾಲೋಯಿಂಗ್ ಬಹುಶಃ ದೊಡ್ಡ ಅಭಿಮಾನಿ ಬಳಗ ಯಾರಿಗೂ ಇಲ್ವೇನೋ, ಬೇರೆ ನಟರುಗಳಿಗೆ ಇರ್ಬೋದು, ಇಷ್ಟು ಕಮ್ಮಿ, ಇಷ್ಟೊಂದು ಜಾಸ್ತಿ ಇಲ್ವೇನೋ, ಒಂದಷ್ಟು ಕಮ್ಮಿ ಇರ್ತಾರೆ. ನಿಮಗೆ ತುಂಬ ಜನ ಜಾಸ್ತಿ ಇದ್ದಾರೆ. ಆದರೆ ಸಾರ್ವಜನಿಕವಾಗಿ ಪ್ರತಿಯೊಂದು ಮಾತನ್ನು ತೂಗಿ ಅಳೆದು ಮಾತಾಡಬೇಕಲ್ವ. ಉಮಾಪತಿಯವ್ರಿಗೂ ನಿಮಗೂ, ಉಮಾಪತಿ ಗೌಡರಿಗೂ ನಿಮಗೂ ಏನೇ ಇರ್ಬೋದು, ಇವೆಲ್ಲ ಒಂದು ಕಾಲದಲ್ಲಿ ಚೆನ್ನಾಗೇ ಇದ್ರಿ, ಅವಾಗೆಲ್ಲ ನಡೀತಾ ಇರುತ್ತೆ. ಸಿನಿಮಾದವ್ರಿಗೆ ಟೈಟ್ಲ್ ವಿವಾದ ಆಗ್ಬೋದು, ಥಿಯೇಟ್ರ್ ವಿವಾದ ಆಗ್ಬೋದು, ಕಾಲ್ ಶೀಟ್ ಆಗ್ಬೋದು, ಸಂಭಾವನೆ ವಿಚಾರದಲ್ಲಿ ಇದು ಹೊಸದು ಅಲ್ಲ, ಇಷ್ಟಕ್ಕೆ ಮುಗಿದೋಗಲ್ಲ, ಮುಂದೂ ಇರ್ತವೆ ಎಲ್ಲ. ಇವ್ರು ಪದೇ ಪದೇ ಎಲ್ಲ ಹಿಂದೂ ನಡೆದಿದ್ದಾವೆ, ಮುಂದೂ ಇರ್ತವೆ. ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ನಾವು ಉಮಾಪತಿಯವ್ರ ಬಗ್ಗೆ ಇದೆಲ್ಲ ಒಂದಷ್ಟು ಅದೇನೋ ಯಾವುದೋ ಪ್ರಾಪರ್ಟಿ ವಿಚಾರ ವಿಚಾರ ಮತ್ತು ದೊಡ್ಡ ಮನೆ ಬಂತದ್ರಲ್ಲಿ dharshan ಅವರು, ಇದೆಲ್ಲ ಒಂದಷ್ಟು ನಡೀತೈತೆ ಅವಾಗ. ನಮಗೆ ಗೊತ್ತಿಲ್ಲ ಒಳ ಸೂಕ್ಷ್ಮತೆಗಳೇನು ಎತ್ತ ಅದೇನೂ ಗೊತ್ತಿಲ್ಲ ನಮಗೆ, ಆ ಟೈಟ್ಲೇನೋ ಅದೆಲ್ಲ ಒಂದು ಬಾ ಒಂದು ಭಾಗಕ್ಕೆ ಇಡೋಣ, ಒಂದು ಪಕ್ಕಕ್ಕೆ ಇಡೋಣ. ನಾನು ಹೇಳ್ತಾ ಇರೋದು, ನೀವು ಇಷ್ಟು ದೊಡ್ಡ ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂಥವ್ರು ಒಂದು ಸಾರ್ವಜನಿಕ ನಡಾವಳಿಯನ್ನು ಕಲ್ತ್ಕೋಬೇಕು. ಈಗ ರಾಜ್ಕುಮಾರ್ ಅವರು, ಬಹುಶಃ ರಾಜ್ಕುಮಾರ್ಗಿಂತ ಸೂಪರ್ ಸ್ಟಾರ್ ಕನ್ನಡದಲ್ಲಿ ಯಾರೂ ಇಲ್ಲ ಅಂತ ಅನ್ಕೋತೀನಿ, ಯಾರೂ ಇಲ್ಲ, ಅಷ್ಟು ಜನಪ್ರಿಯತೆಯನ್ನು ಗಳಿಸಿದ್ರು ಅವರು.
ಅವ್ರ ಸಿನಿಮಾದಲ್ಲಿ ಮೊದಲು ಗೊತ್ತಿಲ್ಲ, ವೈಟ್ ಆ್ಯಂಡ್ ಬ್ಲ್ಯಾಕ್ ಸಿನಿಮಾದಲ್ಲಿ ನಮಗೆ ತಿಳುವಳಿಕೆ ಬಂದು ನಾವು ಸಿನಿಮಾ ನೋಡೋ ಟೈಮಲ್ಲೆಲ್ಲ ಸಿನಿಮಾದಲ್ಲಿ ಅವರು ಸಿಗರೇಟ್ ಸೇದೋದು, ಬೀಡಿ ಸೇದೋದು ಮಾಡ್ತಾ ಇರಲಿಲ್ಲ, ಎಣ್ಣೆ ಕುಡಿತಾ ಇರಲಿಲ್ಲ. ಯಾಕೆಂದರೆ ಅಭಿಮಾನಿಗಳು ಕಲ್ತ್ಕೊಂಡ್ಬಿಡ್ತಾರೆ, ಫಾಲೋ ಮಾಡಿಬಿಡ್ತಾರೆ ಅನ್ನೋ ಒಂದು ಕಾಳಜಿ ಅವ್ರಿಗೆ. ಅಂದರೆ ಅಭಿಮಾನಿಗಳ ಬಗ್ಗೆ ಅಷ್ಟೇ ಕಾಳಜಿ ಇತ್ತು. ಆದರೆ ಒಂದಷ್ಟು ಜನ ಕುತಂತ್ರಿಗಳು, ಒಂದು ವರ್ಗದ ಜನ ರಾಜ್ಕುಮಾರ್ ಅವ್ರನ್ನ ಬೇರೆ ರೀತಿ ಬಳಸಿದರು. ಅದು ಸಮಾಜದ ಮೇಲೆ ಬೇರೆ ತ ಪರಿಣಾಮ ಬೀರ್ತು. ಈ ಸುಳ್ಳುಗಳು ನಿಜ ಅಂತ ನಂಬಕ್ಕಾಯಿತು. ಉದಾಹರಣೆಗೆ ವಿಶ್ವೇಶ್ವರಯ್ಯನ ಬಗ್ಗೆ ಹಾಡು ಬಂಗಾರದ ಮನುಷ್ಯದಲ್ಲಿರ್ಬೋದು, ರಾಘವೇಂದ್ರ ಬಗ್ಗೆ ಒಂದಷ್ಟು ಉನ್ಮಾದದ ಭಕ್ತಿಗೀತೆಗಳಿರ್ಬೋದು, ಇವೆಲ್ಲ ಬೇರೆ ಥರ ಆಯಿತು. ಅದಿರಲಿ, ಒಂದು ಪಕ್ಕಕ್ಕಿಡೋಣ. ಆದರೆ ರಾಜ್ಕುಮಾರ್ ಅವ್ರಿಗೆ ಒಂದು ಸಾರ್ವಜನಿಕವಾಗಿ ಯಾವತ್ತೂ ಸಹ ಜನಗಳ ಜನಗಳ ದೃಷ್ಟಿಯಲ್ಲಿ ಅದೇನೇ ಒಳಗಡೆ ಇದ್ದರೂ ಸಹ ಹೊರಗಡೆ ಈ ಕಟುಮಾತುಗಳಾಗಲಿ ಅಥವಾ ಒಂದು ರೀತಿಯ ಒಂದು ನಾಗರಿಕ ಪರಿಭಾಷೆನ ಮೀರಿ, ಆ ಎಲ್ಲೆಯನ್ನು ಮೀರಿ ಮಾತಾಡೋದಾಗಲಿ ರಾಜ್ಕುಮಾರ್ ಯಾವತ್ತೂ ಮಾಡಿಲ್ಲ, ಯಾವತ್ತೂ ಮಾಡಿಲ್ಲ. ಅಂಬರೀಷ್ ಅವರು ಅಷ್ಟು ರೆಬಲ್ ಅಂತೀವಲ್ಲ, ಅಂಬರೀಷ್ ಅಂದರೆ ಒಂದು ರೀತಿ ಏ ಓಡಾಡ್ತಾನ ಗಡ್ಸು. ಆದರೆ ಅಂಬರೀಷ್ ಅವರು ರೇಗಿಸ್ತಾ ತಮಾಷೆ ಮಾಡ್ತಾರೆ ಸಾರ್ವಜನಿಕವಾಗಿ, ವೈಯಕ್ತಿಕವಾಗಿ ಏನೇ ಬೈಗಳ ಮತ್ತೊಂದು ಏನೇ ಇರಲಿ, ಸಾರ್ವಜನಿಕವಾಗಿ ಅಂಬರೀಷರು ಸಹ ಯಾವತ್ತು ಯಾವತ್ತೂ ಈ ಥರ ಮಾತಾಡಿಲ್ಲ, ಈ ರೀತಿಯೆಲ್ಲ ಮಾತುಗಳಾಡ್ತಿರಲ್ಲ. ದರ್ಶನ್ ಅವರು ನೀವು ಮಾತಾಡ್ತೀರಾ? ನಾನು ಹೇಳಿದ ಉಮಾಪತಿಯವ್ರದ್ದು ನಿಮ್ದು ಏನು ಬೇಕಾದ್ರೂ ಇರಲಿ, ಅದು ಒಂದು ಒಂದು ಭಾಗ. ವೇದಿಕೆ ಮೇಲೆ ನಿಂತ್ಕೊಂಡು ಏ ತಗಡು ಅಂತ ಹೇಳೋದು ಅಥವಾ ಏನು ಗುಂಬಿಡ್ತೀನಿ ಅಂತ ಹೇಳೋದು, ಗುಮ್ಸ್ಕತಿಯ, ಇದು ನಿಮ್ಮದೇ ಅಭಿಮಾನಿಗಳಿಗೆ ಕುಮ್ಮಕ್ಕು ಕೊಟ್ಟಂಗಾಗುತ್ತೆ. ನಾಳೆ ದಿವಸ ಅವ್ರೇನೋ ಹೇಳ್ ಮಾಡ್ಕೊತಾರೆ, ಒಂದರ ಒಂಥರದಲ್ಲಿ ನೀವು ಕಾರಣ ಆಗಲ್ಲ ಅದಕ್ಕೆ. ಅದಕ್ಕಿಂತ ನಂಗೆ ಭಾಳ ಬೇಸರ ಆಗೋದು ಮಂಡ್ಯದಲ್ಲಿ ನೀವು ಆಡಿದಂಥ ಮಾತುಗಳು. ಯಾಕೆಂದರೆ ನಮಗೊಂದು ಇತ್ತೀಚೆಗೆ ನಿಮ್ಮ ಮೇಲೆ ವಿಶೇಷವಾದ ಅಭಿಮಾನ ಯಾಕೆ ಬಂದಿತ್ತು ಅಂದರೆ, ಆ ಕಾಟೇರನ ಸಿನಿಮಾ, ಈ ಕಾಟೇರನ ವಿವಾದ ಆಗ್ತಾಯಿದೆಯಲ್ಲ, ಈ ಕಾಟೇರನ ಸಿನಿಮಾ ಕಾರಣಕ್ಕೆ ನಮಗೆ ತುಂಬ ಇಷ್ಟ ಆಗಿದ್ರಿ. ನಾವೆಲ್ಲ ಈ ಸಾಮಾಜಿಕ ಆಗುಹೋಗುಗಳ ಬಗ್ಗೆ, ಸಾಮಾಜಿಕ ಸಾಧಕ ಬಾಧಕಗಳು, ಕೆಡುಕುಗಳ ಬಗ್ಗೆ ತಮಿಳಲ್ಲಿ ಜಾಸ್ತಿ ಸಿನಿಮಾ ಮಾಡ್ತಾಯಿದ್ರು, ಕನ್ನಡದಲ್ಲಿ ಯಾರೂ ಮಾಡ್ತಾ ಇರಲಿಲ್ಲ. ಅದ್ರಲ್ಲಿ ನಾವು ಒಬ್ಬ ನಿಮ್ಮ ಥರ ಒಬ್ಬ ದೊಡ್ಡ ಸ್ಟಾರ್ ಮಾಡಿದರೆ ಇನ್ನೂ ಜನಗಳಿಗೆ ರೀಚ್ ಆಗುತ್ತೆ ಅನ್ನೋ ಒಂದು ಆಸೆ ಇತ್ತು. ಅಂತಂದರೆ ಕಾಟೇರ ಅಂತ ಸಿನಿಮಾ ಮಾಡಿದ್ರಿ, ಸಮಾಜದ ಒಂದಷ್ಟು ಏಳು ಬೀಳುಗಳನ್ನ ತಗೊಂಡು ಸಿನಿಮಾ ಮಾಡಿದ್ರಿ, ಅದು ಭಾಳ ಖುಷಿ ಆಯಿತು, ತುಂಬ ಮೆಚ್ಚುಗೆ, ಭಾಳ ಜನ ಮೆಚ್ಚುಗೆ ಪಟ್ಟರು ಅದನ್ನ. ಯಾಕೆಂದರೆ ಅದು ಇಂಥ ಸ್ಟಾರ್ಗಳು ಮಾಡಿದರೆ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ ಅಂತ. ಇಂಥ ಸಂದರ್ಭದಲ್ಲಿ ಇದು ಎಂಥ ಮಾತು ಬೇಕಿತ್ತ ಇವೆಲ್ಲ? ಮತ್ತು ಹೆಣ್ಮಕ್ಳ ಬಗ್ಗೆ ಬೇಡ ದರ್ಶನ್ ಅವರೇ, ನೀವು ಎಷ್ಟು ಸ್ಟಾರ್ ಆಗಿರಲಿ ಅಂತ ಸೂಪರ್ ಸ್ಟಾರ್ ಆಗಿರಲಿ ಅಲ್ವಾ, ಹೆಣ್ಮಕ್ಳಿಗೆ ಒಂದು ಗೌರವ ಕೊಡಬೇಕಾಗತ್ತೆ. ಏನು ಮಾತಾಡ್ತಾರೆ, ಇವತ್ತು ಇವಳು ಬರ್ತಾಳೆ, ಇನ್ನು ಅವಳ ಹೋಯ್ತಾಳೆ, ಥೂ ಅಂತ ಕಳಿಸ್ಬಿಡ್ತೀನಿ, ಆ ಥೂ ಅನ್ನೋದು ನಂಗೆ ಇಷ್ಟ ನಂತರ. ಈ ಉನ್ಮಾದ ಮಾತು ಯಾಕೆ ಬೇಕು? ಅದು ಯಾರು ಚುಂಚನಗಿರಿ ಸ್ವಾಮೀಜಿ, ಸುತ್ತೂರು ಸ್ವಾಮೀಜಿಯವರು, ಇಂಥವರೆಲ್ಲ ವೇದಿಕೆ ಮೇಲೆ, ಇಂಥ ವೇದಿಕೆಗಳಲ್ಲಿ ಮತ್ತು ನಿಮ್ಮ ಎದುರುಗಡೆ ಸುಮಲತಾ ಕುಂತಿದ್ದಾರೆ. ಸುಮಲತಾ ಅವರೇ, ನಿಮ್ಗೇನು ಅನ್ಸಲ್ಲ, ಅಟ್ಲೀಸ್ಟ್ ನೀವಾದರೂ ಒಂದು ಮಾತು ಹೇಳಬೇಕಲ್ವ ಅವಾಗ? ನೀವು ಸೆರೆಗೊಡ್ಡಿ ಓಡ್ಕೊಂಡು ಗೆದ್ದಂಥವ್ರು, ನೀವೊಬ್ಬರು ಮಹಿಳೆ, ತುಂಬ ಅನುಭವ ಇರ್ತಕ್ಕಂಥವ್ರು, ಜೀವನದಲ್ಲಿ ಏಳು ಬೀಳು ಕಂಡಂಥವ್ರು, ಒಂದು ಮಹಿಳಾ ಸೂಕ್ಷ್ಮತೆ ನಿಮಗಿರಬೇಕು. ಈ ಥರ ಮಾತಾಡುವಾಗ ತಪ್ಪು ಅಂತ ಹೇಳ್ಬೇಕಾಯ್ತು ನೀವು. ಈ ಥರ ಮಾತಾಡಬಾರ್ದು ಹೆಣ್ಮಕ್ಳ ಬಗ್ಗೆ, ಏನು ಬೇಕಾದ್ರೂ ಇರಲಿ, ಹೆಣ್ಮಕ್ಳ ಬಗ್ಗೆ ಈ ಮಾತುಗಳು ಆಡಬಾರ್ದು ಅಂತ ನೀವು ಹೇಳಬೇಕಾಗಿತ್ತು.
ಸಿನಿಮಾದವ್ರದ್ದು ಅಂದರೆ ಹೇಳಿದ್ನಲ್ಲ, ಈ ಜಗಳಗಳು ವಸ್ತುವಲ್ಲ ಏನೂ ಅಲ್ಲ, ಟೈಟ್ಲು ಸಂಭಾವನೆ ವಿಚಾರದಲ್ಲಿ ಹಿಂದಿನೂ ಆಗಿದೆ, ಮುಂದೆ ಆಗ್ತಾ ಇರುತ್ತೆ. ಆದರೆ ಈ ಥರ ಜನಪ್ರಿಯ ವ್ಯಕ್ತಿಗಳು, ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥವ್ರು ಪ್ರತಿಯೊಂದು ಮಾತುಗಳನ್ನು ತೂಗಿ ಆಡಬೇಕಾಗುತ್ತೆ. ಯಾಕೆ ನಿಮಗೆ ಒಂದು ಎಲ್ಲರಿಗೂ ಅವಕಾಶ ಸಿಗಲ್ಲ, ನಿಮ್ಗೊಳಗೆ ಅವಕಾಶ ಸಿಕ್ಕಿದೆ, ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದೀರಾ, ಅದು ಉಳಿಸ್ಕೋಬೇಕಲ್ವ? ಭಾಳ ಕಷ್ಟ. ದೊಡ್ಡ ಜನಪ್ರಿಯತೆ ಇರುತ್ತಲ್ಲ, ಜನಪ್ರಿಯತೆನ ಭಾರ ಇದೆಯಲ್ಲ, ಅದನ್ನು ಮೇಂಟೈನ್ ಮಾಡೋದು ಭಾಳ ಕಷ್ಟ. ಯಾಕೆ ನಿಮ್ಗೆ ಎರಡು ಕಣ್ಣಿರ್ತವೆ, ನಿಮ್ಮನ್ನು ನೋಡೋ ಲಕ್ಷಾಂತರ ಕಣ್ಣಿರ್ತವೆ. ನಿಮ್ಗೆ ಎರಡೇ ಕಣ್ಣು, ನಿಮ್ಮನ್ನು ಲಕ್ಷಾಂತರ ಕಣ್ಣುಗಳು ನೋಡ್ತಾ ಇರ್ತವೆ, ಗಮನಿಸ್ತಾ ಇರ್ತಾರೆ. ಒಂದು ಸಣ್ಣ ಸಣ್ಣ ಮಾತು, ಒಂದು ಸಣ್ಣ ಧ್ವನಿ, ಸಣ್ಣ ಸ್ವರ, ಸಣ್ಣ ಹೆಜ್ಜೆ ಬೇರೆ ಥರನೇ ಹೋಗುತ್ತೆ, ಅದು ಕೆಟ್ಟ ಪರಿಣಾಮ ಬೀರುತ್ತೆ. ಆ ಕಾಳಜಿ ನಿಮಗೂ ಇರಬೇಕಲ್ವಾ? ಇರಬೇಕಲ್ಲ. ನಮ್ಗೆ ಸಿನಿಮಾದವ್ರು ಒಬ್ರು ಯಾರು ಕೇಳ್ತಾ ಇದ್ದೆ, ಇತ್ತೀಚೆಗೆ ನೀವು ಯಾವ ಪ್ರತಿಭಾವಂತ ಕಲಾವಿದ ಅಂತ ಯಾರನ್ನು ಕರೀತೀರಾ ಅಂತ, ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಿ ಅರ್ಧ ಫೈಟಿಂಗು, ಅರ್ಧ ಡ್ಯಾನ್ಸು, ಇನ್ನರ್ಧ ಬಿಲ್ಡಪ್ಪು, ಇದಕ್ಕೆ ಸಿನಿಮಾ ಮುಗಿದೋಗುತ್ತೆ, ಇನ್ನು ಆ್ಯಕ್ಟಿಂಗ್ ಮಾಡೋ ಅವಕಾಶಗಳಿಲ್ಲ ಯಾವುದೇ ಕಲಾವಿದನಿಗೆ ಅಂತೇಳಿ. ಆದರೂ ಸಹ ನೀವು ನನ್ನ ಪ್ರೀತಿಯ ರಾಮು ಅಂತ ಒಂದು ಸಿನಿಮಾ ಮಾಡಿದ್ರಿ ಹಿಂದೆ, ಅಂದರೆ ನಿಮ್ಮ ಪ್ರತಿಭೆನ ಪ್ರೂವ್ ಮಾಡ್ತಾ ಹೋದ್ರಿ. ಈ ಕಾಟೇರ ಇಷ್ಟೆಲ್ಲ ಸರಿ, ಆದರೆ ಈ ಸ್ಥಳಪ್ರಜ್ಞೆ ವ್ಯಕ್ತಿ ಪ್ರಜ್ಞೆ ಇಲ್ದ ಇಲ್ದಿರ್ತಕ್ಕಂಥ ಮಾತುಗಳಿದಾವಲ್ಲ, ಇದನ್ನು ಯಾರು ಒಪ್ಪಕ್ಕಾಗುತ್ತೆ? ಸಾಧ್ಯನೇ ಇಲ್ಲ ಒಪ್ಪಕ್ಕೆ. ಈ ಕಾಟೇರ ನೋಡಿ ತುಂಬ ಜನ ಸಿನಿಮಾ ನೋಡದೇ ಇದ್ದರೂ ಸಹ ತುಂಬ ಒಂದಷ್ಟು ಈ ಸಾಮಾಜಿಕವಾಗಿ ಕಾಳಜಿ ಇರ್ತಕ್ಕಂಥವ್ರು, ಇದ್ರ ಬಗ್ಗೆ ಹೋರಾಟ ಮಾಡೋರು ಮತ್ತವರೆಲ್ಲ, ಇವ್ರುಗಳೆಲ್ಲ ಭಾಳ ಮೆಚ್ಚಿದ್ರು, ಮಾತಾಡೋಕ್ಕೆ ಶುರು ಮಾಡಿಬಿಟ್ರು. ಹೌದಪ್ಪ ಭಾಳ ಖುಷಿ ಆಯಿತು ಅಂತ ಹೇಳ್ಬಿಟ್ಟು. ಆ ಸಂದರ್ಭ ಎಂಥ ಮಾತುಗಳಿವೆಲ್ಲ. ನೀವು ವೈಯಕ್ತಿಕ ಸಿಕ್ತಾಗ ಏನಾರ ಮಾತಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಮನ್ನು ಲಕ್ಷಾಂತರ ಜನ ಮುಗ್ದು ನೋಡ್ತಾ ಇರ್ತಾರೆ ಸ್ವಾಮಿ. ಹಿಂದೆ ಯಾರೋ ಹೇಳಿದ್ರು ಒಂದು ಸಲ, ಈ ಕಾಲಿಂದರು ಈ ಮನೆ ಚಕ್ರ ಇಟ್ಕೊಂಡು ತಳ್ಕೊಂಡು ಓಡಾಡ್ತಾರಲ್ಲ, ಅವನು ಯಾರೋ ಅಭಿಮಾನಿ ಅದು ಎಷ್ಟೋ ದೂರಿಂದ ಬಂದ್ಬಿಟ್ಟಿದ್ದಂತೆ ನಿಮ್ಮ ನೋಡೋಕೆ ಬೆಂಗಳೂರಿಗೆ, ಫೋಟೋಲ್ಲಿ ಹಾಕಿದ್ರು ಬಂದಿದ್ದ ಅಂತ. ಇಷ್ಟ ಹುಚ್ಚು ಅಭಿಮಾನ ಇಟ್ಕೊಂಡ್ರೆ ಜನ ಇದ್ದಾರೆ, ಅವ್ರಿಗೆ ಏನು ಮೆಸೇಜ್ ಕೊಡ್ತೀರ ನೀವು? ನಿಮ್ಮಂಥವ್ರು ಭಾಳ ಜ ಸೂಕ್ಷ್ಮ ಮಾತಾಡಬೇಕಾಗತ್ತೆ. ದೊಡ್ಡ ಅಭಿಮಾನಿಗಳಿರ್ತಾರೆ ನಿಮಗೆ, ಅವ್ರನ್ನ ಅದು ಒಂದು ರೀತಿಯ ತಪ್ಪು ದಾರಿ ನಾಳೆ ದಿವಸ ಹೋಗೋ ಅಂಥದ್ದು ಇದನ್ನೇ ಉನ್ಮಾದ, ಚಿಕ್ಕ ಹುಡುಗ್ರಿಗೆ ಗೊತ್ತಾಗಲ್ಲ ಅವ್ರಿಗೆ, ಉನ್ಮಾದವ ತೊಗೊಂಡು ಹೌದಪ್ಪ ನಮ್ಮ ಬಾಸ್ ಹಿಂಗೆ ಅಂದ್ಬಿಟ್ಟಾರೆ ಅಂತ ಹೇಳ್ಬಿಟ್ಟು ಈ ತಗಡು ಅನ್ನೋ ಪದನ, ಗುಮ್ತಿ ಅನ್ನೋ ಪದವನ್ನು, ಅಥವಾ ಈ ಹೆಣ್ಮಕ್ಳಿಗೆ ಇನ್ನು ಬಳಸಿದ ಪರಿಭಾಷೆಯನ್ನು ಇದನ್ನು ಆದರ್ಶ ತಗೊಂಬಿಟ್ರೆ ಇಷ್ಟನಾ ನಿಮಗೆ? ನಿಮ್ಗೆ ಇಷ್ಟನೇ ಹೇಳಿ ನೋಡೋಣ. ನೀವೇ ಒಂದು ಕಡೆ ಹೇಳ್ತೀರಾ, ನಿಮ್ಮ ಕಾರಲ್ಲಿ ಹೋಗ್ತಾರೆ ಸ್ಪೀಡಾಗಿ, ಯಾರೋ ಬೈಕಲ್ಲಿ ಅಭಿಮಾನಿಗಳ ಹುಚ್ಚುತನ ಬರ್ತಾರೆ, ನಿಮ್ಮ ಫೋಟೋ ಹೊಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರು ಬೈತೀರಿ ನೀವು, ಲೇ ಸತ್ಕಿತ್ತು ಹೋಯ್ತಾರೆ ಹೋಗ್ರು, ಜೀವನ ಮುಖ್ಯ ಕಂಡ್ರು ಸತ್ತೋಗ್ಬಿಡ್ತೀರಾ, ಬೈದು ಕಳಿಸ್ತೀರಾ. ಅಷ್ಟು ಕಾಳಜಿ ಇದೆ ತಾನೆ? ಅಷ್ಟು ಕಾಳಜಿ ಇದ್ಮೇಲೆ ಇದನ್ನು ಸಹ ವಹಿಸ್ಬೇಕು ನೀವು, ನಿಮ್ಗೆ ಅನ್ನಿಸ್ಬೇಕು. ನಾನು ಕುಂತಿರೋದು ಬೆಂಕಿ ಉಂಡೆ ಥರ ಜಾಗ ಭಾಳ ಸೂಕ್ಷ್ಮ ಇದು, ಮುಗ್ದೋಗಿರ್ತಾರೆ ಒಂದಷ್ಟು ಜನ. ಆ ಹುಡುಗರಿಗೆ ಕೆಟ್ಟ ಮೆಸೇಜ್ ಹೋಗಬಾರ್ದು. ಆದರೂ ಹೆಣ್ಮಕ್ಳ ಬಗ್ಗೆ ನೀವು ಈ ಪದ ಬಳಕೆ ನಾವಂತೂ ಒಪ್ಪಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮೆಚ್ಚಿರ್ಬೋದು, ನೀವು ತುಂಬ ಚೆನ್ನಾಗಿ ಮಾಡಿದಾಗ ಮೆಚ್ತೀವಿ, ಎಲ್ಲ ಸರಿ. ನಾವೇನು ನಿರ್ದಿಷ್ಟವಾಗಿ ಇಂಥದ್ದೇ ಅಭಿಮಾನಿ ಅಂತ ನಾನಿಲ್ಲ. ನನಗೆ ಇಷ್ಟವಾದ್ರೆ ನೋಡ್ತೀವಿ, ಆಗ ಆ ಥರ ಹೇಳ್ಬಿಟ್ಟು ತುಂಬ ಸಿನಿಮಾ ನೋಡೋ ಮನುಷ್ಯನೂ ನಾನಲ್ಲ. ಇಷ್ಟಪಡ್ತೀವಿ, ನಾನು ಹೇಳಿದ್ನಲ್ಲ, ನಮ್ಮ ಕನ್ನಡದಲ್ಲೂ ಪ್ರತಿಭಾವಂತರಿದ್ದಾರೆ ಅಂತೇಳಿ ಖುಷಿ ಪಡ್ತೀವಿ ನಾವು ಅಂಥವ್ರು. ಈ ಥರ ಮಾತಾಡಿದಾಗ ನಮಗಂತೂ ಇಷ್ಟ ಆಗಿಲ್ಲ. ಅದು ಚುಂಚನಗಿರಿ ಸ್ವಾಮೀಜಿ ಅಂಥವ್ರು ವೇದಿಕೆ ಹಂಚ್ಕೋತಾರೆ ಅಂದರೆ ಏನು ಹೇಳಬೇಕು? ಸುಮಲತಾ ಅವ್ರು ಎದುರುಗಡೆ ಕೂತ್ಕೊಂಡು ಸಹ ಅದ್ರ ಬಗ್ಗೆ ಚಕರ ಹತ್ರ ತುಟಿಕ್ ಪಿಟಿಕ್ ಅನ್ನಲ್ಲ ಅಂದರೆ ಇದು ದುರಂತ ಇದು. ಮತ್ತು ಸುಮಲತಾ ಅವ್ರು ಮತ್ತೇನಪ್ಪ ಮತ್ತೆ ಮಂಡ್ಯಕ್ಕೆ ಎಲೆಕ್ಷನ್ ನಿಂತ್ಕೋಬೇಕು ಅಂತಿದ್ದಾರಂತೆ, ಗೊತ್ತಿಲ್ಲ. ಒಟ್ಟಾರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅದೇನು ಬೇಕಾದ್ರೂ ಇರಲಿ, ನಿಮ್ಮ ನಿಮ್ಮ ಸಮಸ್ಯೆಗಳೇನೇ ಇರಲಿ, ಉಮಾಪತಿ ಗೌಡ ಏನು ಬೇಕಾದ್ರೂ ಇರಲಿ, ನೀವು ವೈಯಕ್ತಿಕ ಏನಾದರೂ ಮಾಡ್ಕೊಳ್ಳಿ, ಮಾತಾಡ್ಕೋಬೋದಾಯಿತು. ಸಾರ್ವಜನಿಕ ವೇದಿಕೆ ಮೇಲೆ ನೀನು ತಗಡು ಅಂತ ಬಳಸೋದು, ಗುಮ್ಸ್ಕತಿ ಅಂತ ಬಳಸೋದು, ಅಥವಾ ಹೆಣ್ಮಕ್ಳನ್ನ ಅದೇನೋ ಇವಳು ಇವತ್ತು ಬಂದ್ಲು ಹೋದ್ಲು ಥೂ ಅಂತ ಅಂತಿಂತ ಹೇಳೋದು, ಇದು ಒಳ್ಳೆ ಬೆಳವಣಿಗೆ ಅಲ್ಲ. dharshan ಅವರು ಈಗಲೂ ಕಾಲ ಮಿಂಚಿಲ್ಲ, ನಿಮಗೇನೊಂದು ಅರವತ್ತು ವರ್ಷ ವಯಸ್ಸಾಗ್ಬಿಟ್ಟಿಲ್ಲ, ಭಾಳ ವರ್ಷ ಇರಬೇಕು, ತುಂಬ ವರ್ಷ ಇರಬೇಕು ನಿಮ್ಮಂಥವ್ರೆಲ್ಲ. ಹಾಗಾಗಿ ದಯವಿಟ್ಟು ಈ ಥರ ಒಂದು ನಡವಳಿಕೆಯನ್ನು ಸರಿಪಡಿಸ್ಕೊಳ್ಳೇಬೇಕು, ಬದಲಾಗಬೇಕು. ನಿಮಗೋಸ್ಕರ ಮಾತ್ರ ಅಲ್ಲ, ನಿಮಗೋಸ್ಕರ ಮಾತ್ರ ಅಲ್ಲ, ನಿಮ್ಮನ್ನೇ ಅಭಿಮಾನಿಸುವ, ನಿಮ್ಮನ್ನು ಫಾಲೋ ಮಾಡುವ ಹುಚ್ಚುತನದ ಅಭಿಮಾನಿಗಳಿದ್ದಾರೆ. ಹುಚ್ಚು ರೀತಿಯಲ್ಲಿ ಪ್ರೀತಿ ಮಾಡ್ತಾಯಿರ್ತಾರೆ ನಿಮ್ಮನ್ನೆಲ್ಲ. ಅದೇನೋ ನಿಮ್ಮ ಬರ್ತಡೇ ಅಂದರೆ ಬೆಳಗ್ಗೆಲ್ಲ ಬಂದಿರ್ತಾರಂತೆ ಜನ. ಯಾಕೆಂದರೆ ಫಸ್ಟು ಮೊದಲು ಅರ್ಥ ಮಾಡ್ಕೋಬೇಕು, ಕುವೆಂಪು ಒಂದು ಸಾಲಿದೆ, ಇಲ್ಲಿ ಯಾರೋ ಮುಖ್ಯರಲ್ಲ, ಯಾರೋ ಅಮುಖ್ಯರಲ್ಲ. ನಮ್ಮ ಬಗ್ಗೆ ನಾವು ಅಭಿಮಾನ ಪಡಬೇಕು. ಇರಲಿ, ಒಂದಷ್ಟು ಜನ ಹುಡುಗರಿಗೆ ಅದು ಅರ್ಥ ಆಗೋತಿಲ್ಲ, ಮರ್ತೋಗಿರುತ್ತೆ. ಆ ಥರ ಮುಗ್ಧವಾದ ಜನಗಳಿಗೋಸ್ಕರ ಸಹ ನಿಮ್ಮ ನಡವಳಿಕೆಯನ್ನು, ನಿಮ್ಮ ಮಾತುಗಳನ್ನು ಬದಲಾಯಿಸ್ಕೋಬೇಕು. ಯಾಕೆಂದರೆ ಯಾರಿಗೆ ಯಾರೂ ಬುದ್ಧಿ ಕಲ್ಸೋಕ್ಕಾಗಿಲ್ಲ ಅಂದರೂ ಸಹ ಕಾಲ ಒಂದ್ಸಲ ಕಲಿಸುತ್ತೆ. ಕಾಲದ ಮಟಕೋಲ್ ಮುಂದೆ ಎಲ್ಲರೂ ಸಮಾನರಂತೆ, ಕಾಲ ಎಲ್ರಿಗೂ ಕಲಿಸುತ್ತೆ. ಈಗಲೂ ಸಹ ನೀವು ಇದನ್ನೆಲ್ಲ ತಿದ್ಕೊಂಡು ಒಬ್ಬ ಪ್ರತಿಭಾವಂತ ಕಲಾವಿದ, ನಮಗೆ ಖುಷಿಯಾಗುತ್ತೆ ನಿಮ್ಮಂಥವ್ರನ್ನೆಲ್ಲ. ಆದರೆ ಈ ಥರ ನಡವಳಿಕೆಗಳನ್ನು, ಈ ಮಾತುಗಳನ್ನ ನಾವಂತೂ ಒಪ್ಪಕ್ಕಾಗಲ್ಲ. ದಯವಿಟ್ಟು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.